ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ.
ಸ್ನೇಹಿತರೆ, ನಮ್ಮ ಭಾರತದ ಒಳಗಡೆ ಯಾವುದಾದ್ರೂ ಒಂದು ವಿದೇಶಿ ಕಂಪನಿ ವ್ಯಾಪಾರ ನಡೆಸ್ತಾ ಇದೆ ಅಂದರೆ ಅದು ನಮ್ಮ ದೇಶದ ಕಾನೂನು ಪಾಲನೆ ಮಾಡಬೇಕು ಅಥವಾ ಜಗತ್ತೆಲ್ಲ ನಮ್ಮದೇ ಕಾನೂನು ಅಂತ ಮೆರೆಯೋ ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳ ಕಾನೂನು ಪಾಲನೆ ಮಾಡಬೇಕು? ನಮ್ಮ ದೇಶದಲ್ಲಿ ಸಂಪಾದನೆ ಮಾಡುವಾಗ ಕಾಯ್ದೆ ಕಾನೂನು ಕೂಡ ನಮ್ಮದೇ ಫಾಲೋ ಮಾಡಬೇಕು, ಹೌದು ತಾನೇ? ಆದರೆ ಅಮೆರಿಕ ದೇಶದ ಮೈಕ್ರೋಸಾಫ್ಟ್ ಕಂಪನಿ ಈಗ ಯುರೋಪಿಯನ್ ದೇಶಗಳ ಕಾನೂನನ್ನು ನಮ್ಮ ದೇಶದಲ್ಲಿ ಜಾರಿಗೊಳಿಸಿ ಎಲ್ಲ ಭಾರತೀಯರ ಕಣ್ಣು ಕೆಂಪಾಗೋದಕ್ಕೆ ಕಾರಣ ಆಗಿದೆ. ಹೌದು ಸ್ನೇಹಿತರೆ, ಭಾರತದ ನಾಯರ ಕಂಪನಿಯ ಮೇಲೆ ಯುರೋಪಿಯನ್ ಯೂನಿಯನ್ ಜಾರಿ ಮಾಡಿರುವಂತಹ ಸ್ಯಾಂಕ್ಷನ್ ಅನ್ನು ಬೆಂಬಲಿಸಿ ನಾಯರ ಕಂಪನಿಗೆ ಸರ್ವಿಸ್ ನೀಡ್ತಾ ಇದ್ದಂತಹ ಮೈಕ್ರೋಸಾಫ್ಟ್ ಕಂಪನಿಯು ರಾತ್ರೋರಾತ್ರಿ ಯಾವುದೇ ಸೂಚನೆಗಳನ್ನು ಕೂಡ ತನಗೆ ನೀಡದೆ ಸೇವೆಗಳನ್ನೆಲ್ಲ ಸ್ಥಗಿತಗೊಳಿಸಿ ಕಂಪನಿಯ ಡಾಟಾಗಳನ್ನೆಲ್ಲ ಬ್ಲಾಕ್ ಮಾಡಿದೆ. ಇದರ ವಿರುದ್ಧ ನಾಯರ ಕಂಪನಿ ಈಗ ಹೈಕೋರ್ಟ್ ಮೆಟ್ಲು ಕೂಡ ಏರಿದೆ ಮತ್ತು ತನಗಾಗಿ ಒಂದು ಹೊಸ ಭಾರತೀಯ IT service provider ಕಂಪನಿಯನ್ನು ಕೂಡ ಆಯ್ಕೆ ಮಾಡಿಕೊಂಡಿದೆ. ಸ್ನೇಹಿತರೆ, ಈ ಘಟನೆಯ ಬಗ್ಗೆ ನಿಮಗೆಲ್ಲ ಈಗಾಗಲೇ ಗೊತ್ತಿರ್ಬೋದು. ಇದೊಂದು ಉದಾಹರಣೆ ಅಷ್ಟೇ. ಅಮೆರಿಕದ ಒಂದು ಕಂಪನಿ ಯುರೋಪಿಯನ್ ದೇಶಗಳ ಕಾನೂನಿನ ಪ್ರಕಾರ ಭಾರತದ ಒಂದು ಪ್ರಮುಖ ಕಂಪನಿಗೆ ಯಾವುದೇ ಸಣ್ಣ ಪೂರ್ವ ಸೂಚನೆಯನ್ನು ಕೂಡ ನೀಡದೆ ರಾತೋರಾತ್ರಿ ತನ್ನ ಸರ್ವಿಸನ್ನು ನಿಲ್ಲಿಸಿಬಿಡುತ್ತೆ ಅಂದರೆ, ನಮ್ಮ ದೇಶದ ಪ್ರಮುಖ ಸೇವೆಗಳಿಗಾಗಿ ನಾವು ಪಶ್ಚಿಮದ ದೇಶಗಳ ಮೇಲೆ ಡಿಪೆಂಡ್ ಆಗೋದು ನಮ್ಮ ದೇಶಕ್ಕೆ ಮತ್ತು ನಮ್ಮ ದೇಶದ ಆರ್ಥಿಕತೆಗೆ ಅದೆಷ್ಟು ಅಪಾಯಕಾರಿ ಅನ್ನೋದನ್ನು ನಾವು ಈ ಒಂದು ಘಟನೆಯಿಂದ ಅರ್ಥ ಮಾಡ್ಕೊಳ್ಬೋದು. ಹೌದು ಸ್ನೇಹಿತರೆ, ಈಗ ಇಲ್ಲಾಗಿರೋದು ಭಾರತದ ಒಂದು ಕಂಪನಿಯ ವಿಷಯ. ನಾಳೆ ಇದೇ ರೀತಿ ಪಶ್ಚಿಮದ ದೇಶಗಳು ಸೇರಿ ತನ್ನ ಡಾಲರ್ ಮತ್ತು ಯೂರೋ ಪ್ರಭಾವವನ್ನು ಬಳಸಿ ರಷ್ಯಾ ದೇಶಕ್ಕೆ ನಿರ್ಬಂಧ ವಿಧಿಸಿದ ಹಾಗೆ ನಮ್ಮ ಭಾರತವನ್ನು ಕೂಡ ಟಾರ್ಗೆಟ್ ಮಾಡಿ ನಮ್ಮನ್ನು ಕೂಡ ಸ್ವಿಫ್ಟ್ ಸಿಸ್ಟಮ್ನಿಂದ ಹೊರಗಿಟ್ಟರೆ, ವ್ಯಾಪಾರಕ್ಕಾಗಿ ಡಾಲರ್ ಮತ್ತು ಯೂರೋಗಳ ಮೇಲೆ ಡಿಪೆಂಡ್ ಆಗಿರೋ ನಮ್ಮ ಭಾರತ ದೇಶದ ಆರ್ಥಿಕ ಪರಿಸ್ಥಿತಿಯ ಗತಿ ಏನಾಗ್ಬೋದು ಅನ್ನೋದನ್ನು ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ. ಇದು ಕೇವಲ ಭಾರತದ್ದು ಮಾತ್ರ ಅಲ್ಲ, ಏಷ್ಯಾ ಮತ್ತು ಇನ್ನಿತರ ಹಲವಾರು ದೇಶಗಳಿಗೆ ಕೂಡ ಇದೇ ರೀತಿಯ ಕಳವಳ ಕಾಡೋದಕ್ಕೆ ಶುರುವಾಗಿದೆ. ಅದಕ್ಕಾಗಿಯೇ ಈಗ ಡಾಲರ್ಗೆ ಪರ್ಯಾಯವಾಗಿ ಒಂದು ಬ್ರಿಕ್ಸ್ ಕರೆನ್ಸಿ ಬೇಕೇ ಬೇಕು ಅನ್ನೋ ಕೂಗು ಜೋರಾಗಿ ಶುರುವಾಗಿದೆ. ಸ್ನೇಹಿತರೆ, ಅದಕ್ಕಾಗಿ ಈಗ RIC ಟ್ರಯಾಂಗಲ್ಗೆ ಮತ್ತೆ ಮರುಜೀವ ಕೊಡೋದಕ್ಕೆ ರಷ್ಯಾ ದೇಶ ಮುಂದಾಗಿದೆ. ಹೌದು, RIC ಅಂದರೆ ನಿಮಗೆಲ್ಲ ಗೊತ್ತೇ ಇರ್ಬೋದು. ರಷ್ಯಾ, ಇಂಡಿಯಾ ಮತ್ತು ಚೀನಾ ದೇಶಗಳು ಸೇರಿ 2003ನೇ ಇಸ್ವಿಯಲ್ಲಿ ಅಮೆರಿಕದ ಡಾಲರ್ ಮತ್ತು ನ್ಯಾಟೋ ದೇಶಗಳ ಸೈನ್ಯ ಶಕ್ತಿಗೆ ಸಮನಾದ ಟಕ್ಕರ್ ಕೊಡೋದಕ್ಕೆ ಅಂತಲೇ ಮೂರು ದೇಶಗಳು ಜಂಟಿಯಾಗಿ ಸೇರಿ ಕಟ್ಟಿದ್ದಂತಹ ಒಂದು ಸಂಘಟನೆ. ಕೆಲ ವರ್ಷಗಳ ಕಾಲ ಆರಕ್ಕೆ ಏರದೆ ಮೂರಕ್ಕೆ ಇಳಿದೇ ಸಾಗಿದ್ದ ಈ ಸಂಘಟನೆ ಕೊನೆಗೆ ನರಿಬುದ್ಧಿಯ ಚೀನಾ ಭಾರತದ ಗಡಿಭಾಗದಲ್ಲಿ ನಡೆಸಿದ್ದ ಗಲ್ವಾನ್ ಘರ್ಷಣೆಗೆ ಬಲಿಯಾಗಿ ಸಂಪೂರ್ಣವಾಗಿ ಪತನದತ್ತ ಸಾಗಿತ್ತು. ಆದರೆ ಈಗ ಅಮೆರಿಕನ್ ಡಾಲರ್ನ ಏಕಾಧಿಪತ್ಯವನ್ನು ಕಡಿಮೆ ಮಾಡಲು RIC ಸಂಘಟನೆಯನ್ನು ಮತ್ತೆ ಎದ್ದು ನಿಲ್ಲಿಸೋದಕ್ಕೆ ರಷ್ಯಾ, ಚೀನಾ ಮತ್ತು ಬ್ರಿಕ್ಸ್ ದೇಶಗಳು ಮುಂದಾಗಿವೆ. ಅದಕ್ಕಾಗಿ ಭಾರತವನ್ನು ಒಪ್ಪಿಸೋದಕ್ಕೆ ಕೂಡ ನಾನಾ ಕಸರತ್ತುಗಳು ಈಗಾಗಲೇ ನಡೀತಾ ಇದೆ. ಆದರೆ ಭಾರತ ಜುಲೈ 1ರ ತನಕ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನ ಟ್ಯಾರಿಫ್ ನೀತಿಯ ಬಗ್ಗೆ ಫಲಿತಾಂಶಕ್ಕಾಗಿ ಕಾದು ಕುಳಿತಿತ್ತು. ಕೊನೆಗೂ ಈಗ ಡೊನಾಲ್ಡ್ ಟ್ರಂಪ್ನ ಘೋಷಣೆ ಹೊರಬಿದ್ದಿದೆ. ಭಾರತದ ಮೇಲೆ ಜುಲೈ 1ರಿಂದ 25% ಟ್ಯಾಕ್ಸನ್ನು ಜಾರಿ ಕೂಡ ಮಾಡುವುದಾಗಿ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ್ದಾರೆ.
ಹೌದು ಸ್ನೇಹಿತರೆ, ಭಾರತ ಮತ್ತು ಅಮೆರಿಕ ಎರಡೂ ದೇಶಗಳು ಕೂಡ ತನ್ನ ಪಟ್ಟನ್ನು ಸಡಿಲಿಸದೇ ಇರುವ ಕಾರಣ ಕೊನೆಗೂ ಮಾತುಕತೆಗಳು ವಿಫಲವಾಗಿ ಭಾರತದ ಮೇಲೆ 25% ಟ್ಯಾಕ್ಸ್ ಅನ್ನು ಘೋಷಣೆ ಮಾಡಿ ಹಲವಾರು ದಿನಗಳಿಂದ ನಡೀತಾ ಇದ್ದ ತನ್ನ ಆಟಕ್ಕೆ ಡೊನಾಲ್ಡ್ ಟ್ರಂಪ್ ಅವರು ಕೊನೆಗೂ ಅಂತ್ಯ ಹಾಡಿದ್ದಾರೆ. ಈಗ ಏನಿದ್ರೂ ಆಟ ಶುರು ಮಾಡುವ ಸರದಿ ನರೇಂದ್ರ ಮೋದಿ ಅವರದು. ಹೌದು, ಇಲ್ಲಿಯ ತನಕ ಎಲ್ಲದಕ್ಕೂ ಸುಮ್ಮನೆ ಕಾದು ನೋಡುವ ತಂತ್ರ ಬಳಸಿದ್ದ ಭಾರತಕ್ಕೆ ಇದೀಗ ತನ್ನ ಆಟಗಳನ್ನು ಇಡೀ ಜಗತ್ತಿಗೆ ತೋರಿಸುವ ಸಮಯ ಬಂದಿದೆ. ಮುಂದಿನ ದಿನಗಳಲ್ಲಿ ನೀವು ನಮ್ಮ ಭಾರತದ ಚಾಣಕ್ಯ ನೀತಿಗಳಿಂದಾಗಿ ವರ್ಲ್ಡ್ ಆರ್ಡರ್ನಲ್ಲಿ ಆಗುವ ಮಹತ್ತರವಾದ ಬದಲಾವಣೆಗಳನ್ನು ಕಾಣಲಿದ್ದೀರಿ. ಹೌದು ಸ್ನೇಹಿತರೆ, ಚೀನಾವನ್ನು ಟ್ಯಾಕ್ಸ್ನಿಂದ ಟಾರ್ಗೆಟ್ ಮಾಡಲು ಹೋಗಿ ಸೋತಿದ್ದ ಡೊನಾಲ್ಡ್ ಟ್ರಂಪ್ ಈಗ ಭಾರತದ ಪರ್ಸಿನ ಮೇಲೆ ಕಣ್ಣು ಹಾಕಿದ್ದಾರೆ. ಅಮೆರಿಕದ ಹಾಲು, ಡೈರಿ ಮತ್ತು ಕೃಷಿ ಉತ್ಪನ್ನಗಳನ್ನು ಭಾರತದಲ್ಲಿ ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಅವಕಾಶ ನೀಡುವಂತೆ ಡೊನಾಲ್ಡ್ ಟ್ರಂಪ್ ಅವರು ಪಟ್ಟು ಹಿಡಿದು ಕೂತಿದ್ರು. ಆದರೆ ಇದರಿಂದಾಗಿ ಭಾರತದ ಕೃಷಿಕರಿಗೆ ಮತ್ತು ಹೈನುಗಾರಿಕೆಗೆ ನೇರವಾಗಿ ಹೊಡೆತ ಬೀಳುವ ಕಾರಣ ನಮ್ಮ ಕೇಂದ್ರ ಸರ್ಕಾರ ಇದಕ್ಕೆ ಯಾವುದೇ ಕಾರಣಕ್ಕೆ ಅವಕಾಶ ನೀಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿತ್ತು. ಅದೇ ರೀತಿ ರಷ್ಯಾದ ಜೊತೆ ವ್ಯಾಪಾರ ವಹಿವಾಟುಗಳನ್ನು ಕೂಡ ನಿಲ್ಲಿಸೋದು ನಮಗೆ ಸಾಧ್ಯ ಇಲ್ಲ ಅಂತ ಹೇಳಿ ಈಗ ಮಾತುಕತೆಗಳನ್ನು ಅಂತ್ಯಗೊಳಿಸಿದ್ದಾರೆ. ಸ್ನೇಹಿತರೆ, ಇದರಿಂದಾಗಿ ಭಾರತಕ್ಕೆ ಎಷ್ಟು ಕಷ್ಟ ಆಗುತ್ತೋ ಎಷ್ಟು ನಷ್ಟ ಆಗುತ್ತೋ ಅನ್ನೋದನ್ನು ನಾವು ಮುಂದಕ್ಕೆ ನೋಡೋಣ. ಆದರೆ ಅಮೆರಿಕದ ಡೊನಾಲ್ಡ್ ಟ್ರಂಪ್ನ ಈ ಮೂರ್ಖತನದಿಂದಾಗಿ ರಷ್ಯಾ ಮತ್ತು ಚೀನಾ ದೇಶಗಳು ಈಗ ಫುಲ್ ಖುಷಿಯಾಗಿವೆ. ಹೌದು, ಒಂದು ಕಡೆ ರಷ್ಯಾ ಭಾರತವನ್ನು ಒಪ್ಪಿಸಿ RICಯನ್ನು ಮತ್ತೆ ರಿಯಾಕ್ಟಿವೇಟ್ ಮಾಡೋ ಉತ್ಸಾಹದಲ್ಲಿದ್ದರೆ, ಇನ್ನೊಂದು ಕಡೆ ಚೀನಾ ಡೊನಾಲ್ಡ್ ಟ್ರಂಪ್ನ ಟ್ಯಾರಿಫ್ ವಾರನ್ನು ಫೇಸ್ ಮಾಡೋದಕ್ಕೆ ನಮಗೊಬ್ಬ ಆನೆ ಬಲ ಇರೋ ಜೊತೆಗಾರ ಸಿಕ್ಬಿಟ್ಟ ಅನ್ನೋ ಖುಷಿಯಲ್ಲಿದೆ. ಅದರ ಜೊತೆಗೆ ಇನ್ನುಳಿದ ಬ್ರಿಕ್ಸ್ ಮತ್ತು ಏಷ್ಯನ್ ದೇಶಗಳಿಗೆ ಡಾಲರ್ ಕಾಟದಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಮಗೊಂದು ಆಲ್ಟರ್ನೇಟ್ ಕರೆನ್ಸಿ ಕೂಡ ಸಿಗ್ಬೋದು ಅನ್ನೋ ಖುಷಿ ಬೇರೆ. ಹೌದು ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ನ ಈ ಒಂದು ತಪ್ಪಿನಿಂದಾಗಿ ಮುಂದೆ ನೀವು ಭಾರತ ಗಲ್ವಾನ್ ಘರ್ಷಣೆಯ ಬಳಿಕ ತಡೆ ಹಿಡಿದಿದ್ದ ಚೀನಾದ ಬಹುತೇಕ ಕಂಪನಿಗಳ ಇನ್ವೆಸ್ಟ್ಮೆಂಟ್ಗಳು ಮತ್ತೆ ಭಾರತಕ್ಕೆ ಬರೋದನ್ನು ನೋಡ್ಬೋದು. ಈಗಾಗಲೇ ಭಾರತದ ವಿದೇಶಾಂಗ ಸಚಿವರಾದ ಎಸ್ ಜಯಶಂಕರ್ ಅವರು ಮತ್ತು NSA Ajit Doval ಅವರು ಕೂಡ ಚೀನಾದ ಜೊತೆ ಮಾತುಕತೆ ನಡೆಸಿರೋದು ನಿಮಗೆಲ್ಲ ಗೊತ್ತೇ ಇರ್ಬೋದು. ಈ ಮಾತುಕತೆಗಳೆಲ್ಲ ಇನ್ನೂ ಮುಂದಕ್ಕೆ ಹೋಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ SCO ಸಮಿಟ್ನಲ್ಲಿ ಭಾಗವಹಿಸೋದಕ್ಕೆ ಚೀನಾಗೆ ಭೇಟಿ ನೀಡುವುದಾಗಿ ವರದಿಗಳು ಬಂದಿವೆ. ಶಾಂಘೈನ ಈ SCO summit ಮುಗಿದ ಬಳಿಕ ಭಾರತ, ಚೀನಾ ಮತ್ತು ರಷ್ಯಾ ಈ ಮೂರು ದೇಶಗಳು ಸೇರಿ RIC ಸಂಘಟನೆಯು ಮತ್ತೆ ಕಾರ್ಯಾರಂಭ ಮಾಡಲಿದೆ ಅನ್ನೋ ಘೋಷಣೆಯನ್ನು ಮಾಡೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಆಗಿರೋ ಟ್ಯಾರಿಫ್ ಕಿಂಗ್ ಡೊನಾಲ್ಡ್ ಟ್ರಂಪ್ ಅವರು ಇದನ್ನೆಲ್ಲ ನೋಡಿ ಸುಮ್ಮನಿರ್ತಾರ? ಹತಾಶೆ ತಡ್ಕೊಳಕ್ಕಾಗದೆ ಇನ್ನೊಂದೆರಡು ಏನಾದರೂ ಎಡವಟ್ಟು ಮಾಡ್ಕೊಂಡಿರ್ತಾರೆ. ಆಗ ಬಹುತೇಕ ದೇಶಗಳು ಕೂಡ ಅಮೆರಿಕ ಮತ್ತು ಅದರ ಡಾಲರ್ನ ಕಾಟಕ್ಕೆ ಬೇಸತ್ತು ಹೋಗಿರ್ತವೆ. ಇದೇ ಸಂದರ್ಭಕ್ಕೆ ಸರಿಯಾಗಿ ಮುಂದಿನ ಬ್ರಿಕ್ಸ್ ಸಮ್ಮೇಳನದ ಅಧ್ಯಕ್ಷತೆ ಕೂಡ ಭಾರತದ ಕೈಯಲ್ಲಿರುತ್ತೆ. ಆ ಸಮ್ಮೇಳನದಲ್ಲಿ ಬಹುದೇಶಗಳ ಕನಸಿನ ಹೊಸ ಬ್ರಿಕ್ಸ್ ಕರೆನ್ಸಿಯ ಘೋಷಣೆ ಆದರೂ ಕೂಡ ನೀವ್ಯಾರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಹೌದು ಸ್ನೇಹಿತರೆ, ಟ್ಯಾಕ್ಸ್ ಮನಿಯ ಹುಚ್ಚಿಗಾಗಿ ಒಂದೇ ಸಲಕ್ಕೆ ಭಾರತ, ರಷ್ಯಾ ಮತ್ತು ಚೀನಾ ಈ ಮೂರು ದೇಶಗಳನ್ನು ಒಂದೇ ಸಲ ಒಟ್ಟಿಗೆ ಎದುರು ಹಾಕೊಂಡಿರೋದು ಡೊನಾಲ್ಡ್ ಟ್ರಂಪ್ ಅವರು ತನಗೆ ಮತ್ತು ತನ್ನ ಡಾಲರ್ಗೆ ತನ್ನ ಕೈಯಾರೆ ತಾನೇ ತೋಡ್ಕೊಂಡಿರೋ 6 ಅಡಿ 3 ಅಡಿ ಗುಂಡಿ ಅನ್ನೋದು ಅವರಿಗೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮಗಳನ್ನು ನೋಡಿದಾಗ ಖಂಡಿತ ಅರ್ಥ ಆಗುತ್ತೆ ಬಿಡಿ.
ಏನೇ ಆಗಲಿ ಸ್ನೇಹಿತರೆ, ನಮ್ಮ ಭಾರತ ಈ ಎಲ್ಲ ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಿ ಗೆದ್ದು ಬರಲಿ ಅನ್ನೋದೇ ನಮ್ಮ ಆಶಯ. ಜಿಯೋಪಾಲಿಟಿಕ್ಸ್ನಲ್ಲಿ ಇನ್ಮುಂದೆ ದಿನಕ್ಕೊಂದು ರೀತಿಯ ನಾಟಕೀಯ ಬದಲಾವಣೆಗಳನ್ನು ನೀವು ನೋಡಲಿಕ್ಕಿದ್ದೀರಿ. ಅದೆಲ್ಲದರ ನಿಖರ ವಿಶ್ಲೇಷಣೆಗಳನ್ನು ನಾನು ನಿಮಗೆ ತಪ್ಪದೆ ನೀಡ್ತಾ ಇರ್ತೀನಿ. ಅದಕ್ಕಾಗಿ ದಯವಿಟ್ಟು ನನ್ನ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಟ್ರಂಪ್ ಮಹಾಶಯ ಭಾರತದ ಮೇಲೆ ಹಾಕಿರುವ ಆ 25% ಟ್ಯಾಕ್ಸಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನನಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.